Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಮನೆ ಮುಂದೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗುತ್ತೆ ಹೆಣ್ಮಕ್ಳ ಕೆಲಸ. ಬೆಳಗ್ಗೆ ಕಸ ಗುಡಿಸಿ, ರಂಗೋಲಿ ಹಾಕಿ, ರಾತ್ರಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಮನ್ಕೋವರೆಗೆ ಇದೆ ಇಷ್ಟೇ ಇರುತ್ತೆ ನೋಡಿರಿ ಹೆಣ್ಮಕ್ಳದ್ದು ಕೆಲಸ. ಎಷ್ಟಾದ್ರೂ ಮುಗಿಯಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ಬಿಟ್ಟು ಕಸ ಗುಡಿಸಿ, ನೀರು ಹೊಡೆದು ರಂಗೋಲಿ ಬಿಡ್ತಾಯಿದ್ದೀನಿ. ಸಿಂಪಲ್ ಆಗಿರುವಂಥ ರಂಗೋಲಿ ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನಿಂದ thank you so much ಅಂತ ಹೇಳ್ತಾ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ ವಿಡಿಯೋ ಅಂತ ಹೇಳಿ ನಿಮ್ಗೆ ಕೇಳ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ರಂಗೋಲಿ ಒಂದೇ ಬಿಡಬಾರ್ದು, ಹಾಗೆ ಹಿಂದ್ಗಡೆ ಒಂದು ಅಕ್ಕಪಕ್ಕ ಒಂದು ರಂಗೋಲಿಯನ್ನು ಬಿಡಬೇಕು. ಯಾಕಂದರೆ ದುಷ್ಟಶಕ್ತಿ ಏನಿರುತ್ತೆ ಅಲ್ಲ, ಅದು ದೂರ ಮಾಡೋಕ್ಕೆ ಈ ಥರ ರಂಗೋಲಿ ಅಂತ ಬಿಡಬೇಕು ಅಂತಂದು ಹಿರಿಯರು ಹೇಳ್ತಾರೆ. ಹಾಗಾಗಿ ನಿಮಗೂ ಕೂಡ ನಾನು ತಿಳಿಸ್ಕೊಟ್ರಾಯ್ತು ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಈ ಥರ ಸೈಡಲ್ಲಿ ಹಿಂದ್ಗಡೆ ಒಂದು ಮತ್ತು ಅಕ್ಕಪಕ್ಕ ಒಂದು ಚಿಕ್ಕ ಚಿಕ್ಕ ಒಂದು ರಂಗೋಲಿ ಬಿಡಬೇಕಂತ ತುಂಬಾ ಒಳ್ಳೆಯದು ಅಂತಂದು ಹೇಳ್ತಾರೆ ಫ್ರೆಂಡ್ಸ್. ಹಂಗಾಗಿ ನಾನು ಈ ಥರ ತಿಳಿಸ್ತಾ ಇದ್ದೀನಿ ನೋಡಿ. ಹಾಗೆ ಇವತ್ತೆಲ್ಲ ಏನೆಲ್ಲ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಹೋಗಿ ಏನೆಲ್ಲ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗ್ ಒಳಗೆ ಅಂತಂದು ಹೋಗಿ ನೋಡ್ಕೊಂಬನ್ನಿ. ಕೆಲವೊಂದು ವಿಡಿಯೋ ಅಪ್ಡೇಟ್ ಮಾಡೋದು ಲೇಟ್ ಆಗುತ್ತೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ ಫ್ರೆಂಡ್ಸ್. ಹಾಗೆ ವಿಡಿಯೋನೂ ಕೂಡ ಸ್ವಲ್ಪ ಲೇಟಾಗಿ ಬಿಡ್ತಾಯಿದ್ದೀನಿ. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಸ್ಕೂಲ್ ರಜೆ, ಮಕ್ಕಳು ಕೂಡ ಮನೆಯಲ್ಲಿದ್ದಾರೆ. ಹಂಗಾಗಿ ಬೆಳಗ್ಗೆ ಎದ್ದಿರಲಿಲ್ಲ. ಹಾಗಾಗಿ 6:30ಗೆ ಎದ್ಬಿಟ್ಟು ಕಸದ ಗುಡಿಸಿ ನಾನು ಇವಾಗ ಇಷ್ಟೊಂದು ಚಿಕ್ಕದೊಂದು ರಂಗೋಲಿ ಬಿಟ್ಟಿದ್ದೀನಿ ರೀ. ರಂಗೋಲಿ ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ರಂಗೋಲಿ ಮಾತ್ರ ಕಲರು ಮುಂದ್ಗಡೆ ಹಾಕಿದ್ದೀನಿ ರೀ. ನೋಡಿ, ಈ ಥರ ವಾತಾವರಣ ಇತ್ತು ಬೆಳಗಿನ ವಾತಾವರಣ, ಬೆಳಗಿನ ಜಾವದ ವಾತಾವರಣ ನೋಡಿ. ನಿನ್ನೆ ಬಟ್ಟೆ ತೊಳೆದು ಹಾಕಿರೋದು ಇಲ್ಲೇ ಮುಂದ್ಗಡೆನೇ ಹಾಕ್ತೀನಿ ಫ್ರೆಂಡ್ಸ್. ಹಾಗೆ ಬನ್ನಿ, ಇವತ್ತು ಏನೆಲ್ಲ ಮಾಡ್ತೀನಿ ಅನ್ನೋದು ಕೂಡ ನಾನು ತೋರಿಸ್ತೀನಿ. ಹಾಗೆ ನಮ್ಮ ಚುಮ್ಮಿ ಮನ್ಕೊಂಡಿದ್ದೋಳ್ರಿ. ಜಳಕ ಮುಗಿಸಿ ಪೂಜೆ ಅದು ಮಾಡಿ ನೋಡಿರಿ, ಈ ಥರ ಸಿಂಪಲ್ ಪೂಜೆ ಅದು ಮಾಡಿಬಿಟ್ಟು ಪೂಜೆ ಅದು ಮುಗಿಸ್ಕೊಂಡೇನಿ ರೀ. ಇವಾಗ ಒಂದು ಬಟ್ಲ ಸಾಬೂದಾನಿ ತೊಗೊಂಡೇನಿ ರೀ. ದಪ್ಪ ದಪ್ಪ ಇರುತ್ತಲ್ಲ, ಆ ಥರ ಒಂದು ಬಟ್ಲ ತೊಗೊಂಡೇನಿ ರೀ. ಇವಾಗ ಪಾತ್ರೆ ಇಟ್ಕೊಂಡು ಸಣ್ಣ ಉರಿಯಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ರೀ, ಹುರ್ಕೋಬೇಕು ರೀ. ಒಂದು ಸ್ವಲ್ಪನೇ ಚೆನ್ನಾಗಿ ಹುರ್ಕೊಂಡು, ಅಂದ್ರೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋತ ಅಷ್ಟೇ ಇರ್ಬೇಕು ರೀ, ಬೆಚ್ಚಗೆ ಮಾಡ್ಕೋಬೇಕು. ಉಗುರು ಬೆಚ್ಚಗೆ ಅಂತ ಹೇಳ್ತಾರಲ್ಲ, ಆ ಥರ ರೀ. ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಹುರ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಆಗ್ತಾವೆ ರೀ ಸಂಡಿಗೆ. ಸಂಡಿಗೆನ ಹಪ್ಪಳ ಹಾಕ್ತೇನೆ ರೀ. ಯಾವ ಥರ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ರತಿಯೊಬ್ಬರು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇವಾಗ ಒಂದು ಪ್ಲೇಟಿಗೆ ಹಾರಕ್ಕೆ ಇಟ್ಕೊಂಡೀನಿ ನೋಡಿರಿ. ಆರಿದ ನಂತರ ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೋತೀನಿ ರೀ. ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬರ್ತೇನೆ ರೀ. ಇವಾಗ ಸಣ್ಣ ರುಬ್ಕೋಬೇಕ್ರಿ, ಹಿಟ್ಟು ಇರುತ್ತೆಲ್ಲ ಆ ಥರ ಸಾಫ್ಟಾಗಿ ರುಬ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೂ. ಇವಾಗ ಬೇಸಿಗೆ ಎಲ್ಲ ಬಿಸಿಲು ತುಂಬಾ ಇರುತ್ತೆ, ಹಾಗಾಗಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬಾ ಚಲೋ. ಹಾಗಾಗಿ ನಾನು ಕೂಡ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾವಾಗಾದ್ರೂ ಊಟದಾಗ ಬೇಕಂದಾಗ ನಾವು ಈ ಥರ ರೆಡಿ ಮಾಡಿ ಇಟ್ಕೊಂಡಾಗ ಹುರ್ಕೊಂಡು ತಿನ್ಬೋದು. ಅಂಗಡಿ ಒಳಗಿನ ತರೋದಕ್ಕಿಂತ ಮುಂಚೆ ನಾವು ಮನೆಯಲ್ಲಿ ಮಾಡಿರುವಂಥ ಹಪ್ಪಳ ತಿಂದರೆ ನಮಗೂ ಕೂಡ ಖುಷಿ ಅನ್ನಿಸುತ್ತೆ. ಇನ್ನೊಂದು ಸ್ವಲ್ಪ ರುಬ್ಕೋಬೇಕ್ರಿ. ಹಂಗಾಗಿ ರುಬ್ಕೊಂಡ ನಂತರ ಒಂದು ಜಲ್ಲಡಿ ಹಿಡ್ಕೊಂಡು ಸೋಸ್ಕೋಬೇಕಾಗುತ್ತೆ. ಇವಾಗ ನಾನು ನೋಡಿ ಸೋಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪನೇ ಇದೆ, ಅದನ್ನು ಹಾಕ್ಕೊಂಡು ನಾನಿವಾಗ ಅದನ್ನು ಜಲ್ಲಡಿ ಹಿಡ್ಕೊಂಡು ಆನಂತರ ತೋರಿಸ್ತೀನಿ. ಇವಾಗ ರೆಡಿ ಆಯಿತು ನೋಡಿರಿ. ಈ ಥರ ನಾನು ಒಂದು ಬಟ್ಲ ತೊಗೊಂಡಿದ್ನಲ್ಲ, ಇವಾಗ ಮತ್ತು ಬೇಯಿಸಿ ಇಟ್ಕೊಂಡಿರುವ ಆಲೂಗಡ್ಡೆ ತೊಗೊಂಡು ಇವಾಗ ಸಿಪ್ಪೆ ತೆಗೆದುಬಿಟ್ಟು ಕೊಬ್ಬರಿ ತುರಿ ಏನಿರುತ್ತಲ್ಲ ಅಂಥದ್ರಲ್ಲಿ ನಾವು ಏನು ಮಾಡ್ಬೇಕಾಗ್ತದ, ತುರ್ಕೋಬೇಕಾಗತ್ತೆ ನೋಡಿರಿ. ಈ ಥರ ಚಾಕುದಿಂದ ನೋಡ್ತಾ ಇದ್ದೀನಿ ಯಾವ ಥರ ಒಳಗೆ ಹೋಗ್ತಾ ಇದೆ ಅಂದ್ರೆ ಪೂರಾ ಸಾಫ್ಟಾಗಿಯೂ ಇರಬಾರ್ದು, ಒಂದು ಸ್ವಲ್ಪ ಬಿರುಸೇ ಇರಬೇಕು ಫ್ರೆಂಡ್ಸ. ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪನೇ ಸೋಡಾ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅಜ್ವಾನನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಸೋಡಾ ಹಾಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಒಂದು ಸ್ವಲ್ಪ ಅಜ್ವಾನನ್ನು ಕೂಡ ಹಾಕೊಳ್ತೀನಿ. ಅಜ್ವಾನ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆ್ಯಸಿಡಿಟಿಗೆ ಈ ಥರ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ ಅಜ್ವಾನ್ ತಿನ್ನೋದ್ರಿಂದ.
ಚಿಲ್ಲಿ ಫ್ಲೇಕ್ಸ್ ಇತ್ತು ನನ್ನ ಕಡೆ, ಅದು ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಆಲೂಗಡ್ಡೆ ಏನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ, ಅದನ್ನು ಇವಾಗ ನಾನು ತುರಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದರೊಳಗೆ ತುರಿದ್ರಾಯ್ತು, ಮತ್ತು ಬೇರೆ ಯಾಕಂತಂದ್ಬಿಟ್ಟು ಇವಾಗ ನಾನು ತುರಿತಾ ಇದ್ದೀನಿ ನೋಡಿ ಈ ಥರ. ನೋಡಿ, ಇವಾಗ ತುರಿದು ಇವಾಗೆಲ್ಲ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏನು ನೀರು ಹಾಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ನಾವು ಬೇಯಿಸಿರೋ ಆಲೂಗಡ್ಡೆ ಇರುತ್ತಲ್ಲ, ಅದರೊಳಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀರೇನು ಹಾಕೊಳ್ಳೋದು ಅವಶ್ಯಕತೆ ಇರೋಲ್ಲ ಫ್ರೆಂಡ್ಸ್. ಇದು ನೋಡಿ, ಇವಾಗ ರೆಡಿ ಆಯಿತು ನೋಡಿ. ನಾವು ಇವಾಗ ಚಿಕ್ಕ ಚಿಕ್ಕದು ಉಳ್ಳೆಗಳು ಮಾಡಿಕೊಂಡು ನಾವು ಹಪ್ಳ ರೆಡಿ ಮಾಡ್ಕೋಬೋದು ನೋಡಿ. ಇವಾಗ ತೋರಿಸ್ತೀನಿ ನಾನು ಯಾವ ಥರ ಅಂದು. ಒಂದು 10 ನಿಮಿಷ ಇಡೋಣ ನೋಡಿ. ನಾನಿವಾಗ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕದು ಉಳ್ಳೆ ಮಾಡಿಬಿಟ್ಟು ನಾವು ತೀಡಿ ತೀಡಿ ನಾವು ಹಾಕಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ಇಷ್ಟೆಲ್ಲ ಹಾಕಿದ್ದೀನಿ ರೀ ಮಾಡಿಬಿಟ್ಟು. ಹಾಗೆ ಒಣಗಿದ ನಂತರ ನಾನು ಯಾವ ಥರ ಆಯಿತು ಎಣ್ಣೆಯಲ್ಲಿ ಕರೆದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಎಣ್ಣೆ ಬಿಸಿ ಆಯಿತು, ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಒಂದು ಒಂದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದೇ ಥರನೇ ನಾ ಎಲ್ಲನೂ ಒಂದು ಸ್ವಲ್ಪ ಹುರ್ಕೊಂಡು ನಿಮಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಭಾರಿ ಮಸ್ತ್ ಚೆನ್ನಾಗಿ ಆಗ್ತಾಯಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿದರೆ ಗೊತ್ತಾಗುತ್ತೆ ನಿಮ್ಗೆ. ತುಂಬಾ ಚೆನ್ನಾಗಿ ಸಾಬುದಾನಿ ಮತ್ತು ಆಲೂಗಡ್ಡೆ ಹಪ್ಪಳ ಎಷ್ಟು ಚೆನ್ನಾಗಿ ರೆಡಿ ಆದವು ನೋಡಿ ಫ್ರೆಂಡ್ಸ. ಇಷ್ಟ ಆಗಿತ್ತು ಅಂದ್ರೆ ಫ್ರೆಂಡ್ಸ, ನನ್ನ ಚಾನಲ್ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆಗಿತ್ತಂದರೆ ಇದನ್ನು ನೀವು ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ಇವಾಗ ತೋರಿಸ್ತೀನಿ ಕೂಡ ನಿಮ್ಗೆ ಯಾವ ಥರ ಆಯಿತು ಅಂದಿದ್ದು ಮುರಿದು ತೋರಿಸ್ತೀನಿ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಟೇಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ.